ಬಿ ಜೆ ಪಿನೂ ಒಂದು ಪಕ್ಷನ ಸರ್, ಅದೆಲ್ಲೋ ಒಂದು ಕಿತ್ತೋದೊಂದು ಪಕ್ಷದ ಜೊತೆ ಅಲಯನ್ಸ್ ಮಾಡ್ಕೊಂಡು ಅದೇನೋ ಮಾಡ್ತಾವ್ರೆ. ಅವ್ರಿಗೆ ಸೆಷನ್ ಒಳಗಡೆ ಕೇಳಬೇಕಾದ ಪ್ರಶ್ನೆಗಳು ಬೇಕಾದಷ್ಟವೆ, ಅದನ್ನು ಚರ್ಚೆ ಮಾಡಲ್ಲ. ಅವ್ರದ್ದು ಒಂದು ಜಾತಿ ಒಂದು ಪಕ್ಷಕ್ಕೆ, ಇನ್ನೊಂದು ಪಕ್ಷಕ್ಕೆ ಧರ್ಮ, ಇವೆರಡು ಬಿಟ್ಟು ಸರ್ ಡೆವಲಪ್ಮೆಂಟ್ ಬಗ್ಗೆ ಅವ್ರು ಮಾತೇ ಆಡೋದಿಲ್ಲ. ಡೆವಲಪ್ಮೆಂಟ್ ಬಗ್ಗೆ ಅವ್ರು ಮಾತೇ ಆಡೋದಿಲ್ಲ. ಇದು ದೊಡ್ಡ ದುರಂತ ರಾಜ್ಯದ್ದು. ಇವ್ರು ಕಾಂಟ್ರಿಬ್ಯೂಟ್ ಮಾಡ್ತಾರೆ, ಅಲ್ಲೊಂದು ಬೇರೆದೊಂದು ಹೆಚ್ಚಾಗಿ ಹೇಳ್ತಾರಲ್ಲ ಸರ್. ಹೌದು, ಕಲ್ಯಾಣ ಕಾರ್ಯಕ್ರಮ ಮಾಡ್ತಾವ್ರೆ, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು, ಮಾಡ್ತಾಯಿದ್ದಾರೆ. ಮೂರುವರೆ ಲಕ್ಷ ಕೋಟಿ ಇದು ಬಜೆಟು ನಾಲ್ಕೂವರೆ ಲಕ್ಷ ಕೋಟಿಗೆ ಹೆಂಗೆ ಹೊಂಟೋಯ್ತು ಅಲ್ವಾ? ಈಗ ನೀವು ಎರಡು ಎರಡು ಸಾವಿರ ರೂಪಾಯಿ ಫೋನ್ಪೇ ಮಾಡಿದ್ರೆ ಜಿ ಎಸ್ ಟಿ ನಿಗದಿ ಮಾಡಿದ್ದೀರಲ್ಲ. ನಾನು ಹೇಳ್ತಾ ಇರೋದು ಎಲ್ಲೋ ಒಂದು ಕಡೆ ಈಗ ನಾವು ಹೇಳ್ತೀವಿ ಜಿ ಡಿ ಪಿ ಎಷ್ಟಿದೆ, ಬಾಂಗ್ಲಾದೇಶಕ್ಕೋಸ್ಕರ ನಾವು ತುಂಬ ಕಡಿಮೆ ಇದ್ದೀವಿ, ಅರ್ಥ ಆಯ್ತಾ? ನಮ್ಮಲ್ಲಿ ಉತ್ಪನ್ನ ಕಡಿಮೆ ಆಯಿತು. ಉತ್ಪನ್ನಕ್ಕೆ ನೀವೇನು ಒತ್ತು ಕೊಡ್ತಾ ಇದ್ದೀರಿ? ಗುಡಿ ಕೈಗಾರಿಕೆಗಳು ಎಷ್ಟು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀರಿ? ಕೇಂದ್ರ ಬಜೆಟಲ್ಲಿ ನೀವು ಸ್ಮಾಲ್ ಇಂಡಸ್ಟ್ರೀಸ್ ಕೊಟ್ಟಿರೋ ಕಾಂಟ್ರಿಬ್ಯೂಷನ್ ಏನು? ಇವೆಲ್ಲ ಲೆಕ್ಕ ಅಲ್ವಾ? ಹಂಗಾಗಿ ಬಿ ಜೆ ಪಿಯವರು ಸರ್ ಸುಮ್ಮನೆ ಏನೋ ಮಾತಾಡ್ತಾರೆ, ಸುಮ್ಮನೆ ಬರ ಅವ್ರಿಗೆ. ಅವರು ಧರ್ಮದ ಒಂದೇ ವಿಚಾರ ಹೊರತುಪಡಿಸಿದ್ರೆ ದೇಶದ ಪಲ್ಸೇ ಗೊತ್ತಿಲ್ಲ ಅವ್ರಿಗೆ, ಧರ್ಮನೇ.